ಮುಸಲ್ಮಾನರು ಇಲ್ಲದೆ ಆಗಿ ಹೋಗಿದ್ರೆ ಈ ದೇಶದಲ್ಲಿ ಮುಸಲ್ಮಾನರನ್ನು ಇಲ್ಲದೆ ಮಾಡಿದ್ರೆ ಇಲ್ಲಿ ಆ ಮನುವಾದ ಆಧಾರಿತ ಸಿದ್ಧಾಂತವಾದಂತಹ ಶ್ರೇಣೀಕೃತ ವ್ಯವಸ್ಥೆ ಬ್ರಾಹ್ಮಣ ಕ್ಷತ್ರಿಯ ಶೂದ್ರ ಅಂತ ಹೇಳುವಂತಹ ಈ ವ್ಯವಸ್ಥೆ ಖಂಡಿತವಾಗಿಯೂ ನೂರು ಶೇಕಡ ಈ ದೇಶದಲ್ಲಿ ಜಾರಿಗೆ ಬರ್ತೆ ಅಂತ ಹೇಳುವಂಥದ್ದು ಇಲ್ಲಿರ್ತಕ್ಕಂತಹ ಶೂದ್ರ ಸಮುದಾಯ ಅರ್ಥ ಮಾಡಿಕೊಳ್ಬೇಕು ಅಂತ ನಾನು ನನ್ನ ಸಹೋದರರಲ್ಲಿ ವಿನಂತಿಯಿಂದ ಹೇಳ್ತಾ ಇದ್ದೇನೆ ಇವತ್ತು ಇಷ್ಟೆಲ್ಲ ಆದ ನಂತರ ಆ ಫಾದರ್ ಅವರು ಆ ಸಾವಿರದ ಒಂಬೈನೂರ ಮೂವತ್ತ್ ನಾಲ್ಕರಲ್ಲಿ ಹಿಟ್ಲರ್ ಅಧಿಕಾರಕ್ಕೆ ಬಂದಾಗ ಆ ಹಿಟ್ಲರ್ ಅಧಿಕಾರಕ್ಕೆ ಬಂದಾಗ ಸಂಭ್ರಮಿಸಿದಂತಹ ಫಾದರ್ ರವರನ್ನು ನಂತರ ಪ್ರೊಟೆಸ್ಟೆಂಟ್ ಪ್ರೊಟೆಸ್ಟೆಂಟ್ ವಿಭಾಗದ ಎಲ್ಲ ಒಂದೊಂದು ಪಾದ್ರಿಗಳನ್ನು ಹುಡುಕಿ ಹುಡುಕಿಕೊಂಡು ಬಂಧನ ಮಾಡಿ ಕಾನ್ಸಂಟ್ರೇಷನ್ ಕ್ಯಾಂಪ್ಗಳಿಗೆ ಹಿಟ್ಲರ್ ಸರಕಾರ ಕಳಿಸುವಾಗ ಈ ಫಾದರ್ ರವರು ಕೂಡ ಅದರಲ್ಲಿ ಒಬ್ಬರಾಗಿದ್ದರು ಆ ನಂತರ ಅಲ್ಲಿರ್ತಕ್ಕಂತಹ ಬಹುತೇಕ ಪಾದ್ರಿಗಳು ಹತ್ತರ ಹತ್ಯೆಯಾಗಿ ಹೋದರು ಹೋದರು ಆದರೆ ಇವರು ಅದೃಷ್ಟವಶಾತ್ ಅಲ್ಲಿಂದ ಮಾರ್ಟಿನ್ ನೆಮ್ಯುಲರ್ ಅಂತ ಹೇಳುವಂತಹ ಈ ಈ ಪಾದ್ರಿಯವರು ಬದುಕಳಿಗೆ ಹೊರಗೆ ಬಂದು ಒಂದು ಪಾಪ ವಿಮೋಚನೆಯ ಒಂದು ಭಾಷಣ ಮಾಡ್ತಾರೆ ಆ ಭಾಷಣದಲ್ಲಿ ಅವರು ಹೇಳಿದಂಥ ಕೆಲವು ಸಾಲುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಮೊದಲ ಮೊದಲವರು ಕಮ್ಯುನಿಸ್ಟರನ್ನು ಹುಡುಕಿಕೊಂಡು ಬಂದರು ನಾನು ಸುಮ್ಮನಿದ್ದೆ ಏಕೆಂದರೆ ನಾನು ಕಮ್ಯುನಿಸ್ಟ್ ಆಗಿರಲಿಲ್ಲ ನಂತರ ಅವರು ಟ್ರೇಡ್ ಯೂನಿಯನಿಸ್ಟರನ್ನು ಹುಡುಕಿ ಬಂದರು ನಾನು ಸುಮ್ಮನಿದ್ದೆ ಏಕೆಂದರೆ ನಾನು ಟ್ರೇಡ್ ಯೂನಿಯನಿಸ್ಟರಾಗಿರಲಿಲ್ಲ ಆಗಿರಲಿಲ್ಲ ನಂತರ ಅವರು ಯಹೂದಿಗಳನ್ನು ಹುಡುಕಿ ಬಂದರು ನಾನು ಸುಮ್ಮನಿದ್ದೆ ಏಕೆಂದರೆ ನಾನು ಯಹೂದಿಯಾಗಿರಲಿಲ್ಲ ನಂತರ ಅವರು ಕ್ಯಾಥೋಲಿಕರನ್ನು ಹುಡುಕಿ ಬಂದರು ನಾನು ಸುಮ್ಮನಿದ್ದೆ ಏಕೆಂದರೆ ನಾನು ಕ್ಯಾಥೋಲಿಕನಾಗಿರಲಿಲ್ಲ ಕೊನೆಗೆ ಅವರು ನನ್ನನ್ನೇ ಹುಡುಕಿ ಬಂದರು ಆಗ ನನಗಾಗಿ ಅವರು ಯಾರೂ ಇರಲಿಲ್ಲ ನಾನು ಏಕಾಂಗಿಯಾಗಿದ್ದೆ ಇಲ್ಲಿ ಇಲ್ಲಿ ಮುಸಲ್ಮಾನರನ್ನು ಮಾತ್ರ ಅಲ್ಲ ಸಂಘ ಪರಿವಾರ ಹುಡುಕಿಕೊಂಡು ಬರುವಂಥದ್ದು ಇಲ್ಲಿ ಹಿಂದುತ್ವದ ಹೆಸರಿನಲ್ಲಿ ಇಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರನ್ನು ನಾಳೆ ಹುಡುಕಿಕೊಂಡು ಬರ್ತಾ ಇದೆ ಬರ್ ಬರಲಿಕ್ಕಿದೆ ಅದರಲ್ಲಿ ಯಾವ ಪಕ್ಷವೂ ಬಾಕಿ ಆಗುವುದಿಲ್ಲ ಯಾವ ಸಂಘಟನೆಯೂ ಬಾಕಿ ಆಗುವುದಿಲ್ಲ ಅರ್ಥ ಮಾಡಿಕೊಳ್ಬೇಕು ಅವರು ಮುಸ್ಲಿಮರನ್ನು ಹುಡುಕಿಕೊಂಡು ಬರಲಿಕ್ಕೆ ಶುರು ಮಾಡಿ ಹಲವಾರು ಶಕಗಳಾಗಿದೆ ಆ ನಂತರ ಅವರು ಪ್ರಗತಿಪರರನ್ನು ಈ ದೇಶದ ಪ್ರಗತಿಪರರನ್ನು ಹುಡುಕಿಕೊಂಡು ಬಂದರು ಇಲ್ಲಿನ ಕಮ್ಯುನಿಸ್ಟರನ್ನು ಹುಡುಕಿಕೊಂಡು ಬಂದರು ಇಲ್ಲಿನ ಕ್ರೈಸ್ತರನ್ನು ಹುಡುಕಿಕೊಂಡು ಬಂದರು ಅವರ ಚರ್ಚುಗಳಿಗೆ ದಾಳಿ ಮಾಡಿದರು ಅವರ ಸಾಮೂಹಿಕವಾಗಿ ಬೆಂಕಿ ಹಾಕಿ ಸುಟ್ಟರು ಇಲ್ಲಿ ದಲಿತರನ್ನು ಹುಡುಕಿಕೊಂಡು ಬಂದರು ಅವರನ್ನು ಜೀವಂತ ಸಮಾಧಿ ಮಾಡಿದರು ಬಿಸಿಲಲ್ಲಿ ಅವರ ಚರ್ಮವನ್ನು ಸುಳಿದರು ಅಸ್ಪೃಶ್ಯತೆ ಹೆಸರಿನಲ್ಲಿ ಅವರನ್ನು ಸಮಾಜದಿಂದ ಹೊರಗಿಟ್ರು ಆ ನಂತರ ಹೋರಾಟಗಾರರನ್ನು ಹುಡುಕಿಕೊಂಡು ಬಂದರು ಸುಳ್ಳು ಕೇಸುಗಳನ್ನು ಹಾಕಿ ಅವರನ್ನು ಜೈಲಿನ ಕತ್ತಲು ಕೋಣೆಯಲ್ಲಿಟ್ಟರು ಆ ನಂತರ ಬರಹಗಾರರನ್ನು ಹುಡುಕಿಕೊಂಡು ಬಂದರು ಅರ್ಬನ್ ಅರ್ಪಣಾಕ್ಷಲನಂತೆ ಕರೆದರು ಆ ಹೋರಾಟಗಾರರನ್ನು ಬರಹಗಾರರನ್ನು ಅವರು नक्सಲೇಟರ ಅಂತ ಕರೆದರು ರೈತರನ್ನು ಹುಡುಕಿಕೊಂಡು ಬಂದರು ಮಾರಕ ರೈತ ಕಾನೂನನ್ನು ಜಾರಿಗೆ ತಂದರು ಈ ದೇಶದಲ್ಲಿ ರೈತರಿಗೆ ಅಗತ್ಯವೇ ಇಲ್ಲದಂತ ಮಾರಕ ಕಾನೂನನ್ನು ಜಾರಿಗೆ ತಂದರು ಕಾರ್ಮಿಕರನ್ನು ಹುಡುಕಿಕೊಂಡು ಬಂದರು ಮಹಿಳೆಯರನ್ನು ಹುಡುಕಿಕೊಂಡು ಬಂದರು ಮಹಿಳೆಯರನ್ನು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿಸಿದರು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಲಿಕ್ಕೆ ಕರೆ ಮುಸ್ಲಿಂ ಮಹಿಳೆಯರನ್ನು ದಫನ ಮಾಡಿದ್ರೆ ಆ ಗೋರಿಯಿಂದ ಆ ಮೃತ ಶರೀರವನ್ನು ಎತ್ತಿ ನೀವು ಅತ್ಯಾಚಾರ ಮಾಡಬೇಕು ಅಂತ ಹೇಳುವಂತ ಕರೆಯನ್ನು ಕೊಟ್ಟರು ಆ ನಂತರ ಅವರು ಒಬ್ಬೊಬ್ಬರನ್ನು ಕೂಡ ಹುಡುಕಿಕೊಂಡು ಬರಲಿಕ್ಕಿದೆ ಇವತ್ತು ಮುಸಲ್ಮಾನರನ್ನು ಮಾತ್ರ ಹುಡುಕಿಕೊಂಡು ಬಂದವು ಅಂತ ಹೇಳಿ ಇಲ್ಲಿರ್ತಕ್ಕಂತಹ ಯಾವುದೇ ಸಮುದಾಯದವರು ಯಾವುದೇ ಪಕ್ಷದವರು ಯಾವುದೇ ಸಂಘಟನೆಯವರು ನೀವು ಸಂಭ್ರಮಿಸಬೇಡಿ ಇದು ಇದು ಸಂಘ ಪರಿವಾರ ಅಂತ ಹೇಳುವಂಥದ್ದು ಇದು ವಿಷ ವಿಷ ಸುಂಬಿದಂತಹ ನಾಗರ ಹಾವಿಗೆ ವಿಷ ಇರುವುದು ಕೇವಲ ಅಲ್ಲಿನಲ್ಲಿ ಮಾತ್ರ ಆದರೆ ಈ ಸಭೆ ವರ್ಗಕ್ಕೆ ಇಡೀ ದೇಹ ತಲೆ ಜುಟ್ಟಿನಿಂದ ಉಗುರಿನ ಕಾಲಿನ ಹೆಬ್ಬೆರಳು ವರೆಗೂ ಕೂಡ ವಿಷ ತುಂಬಿದಂತಹ ಒಂದು ಸಂತಾನವಾಗಿರುತ್ತದೆ ಆದ ಕಾರಣ ಈ ಸನಿ ಸಂತಾನವನ್ನು ಸಂವಿಧಾನಾತ್ಮಕವಾಗಿ ಪ್ರಜಾಪ್ರಭುತ್ವ ನಿಟ್ಟಿನಲ್ಲಿ ಬೀದಿಯಲ್ಲಿ ನಿಂತು ನಾವು ಮುಂದೆಯೂ ಕೂಡ ಎದುರಿಸಬೇಕು ಈ ಹೋರಾಟ ಇದು ಆರಂಭ ಮಾತ್ರ ಇವತ್ತು ಆರಂಭ ಮಾತ್ರ ನಾವು ನಾಲ್ಕು ಸಲ ಹೋರಾಟ ಮಾಡಿದ್ದೇವೆ ಇದು ಆರಂಭ ಅಂತ ಅರ್ಥ ಮಾಡಿಕೊಳ್ಳಿ ಇದಕ್ಕಿಂತ ಹೋರಾಟಗಳು ಮುಂದಿನ ದಿವಸಗಳಲ್ಲಿ ನಡೆಯಲಿಕ್ಕಿದೆ ಅದು ಯಾವ ಹೋರಾಟ ಆದರೂ ಸರಿ ಅದೆಷ್ಟು ಹುತಾತ್ಮರಾಗಲಿಕ್ಕೆ ಬಂದರೂ ನಾವು ಹುತಾತ್ಮರಾಗಲಿಕ್ಕೆ ತಯಾರಾಗಿರಬೇಕು ಪ್ರಾಣ ತ್ಯಾಗ ಮಾಡಲಿಕ್ಕೂ ತಯಾರಾಗಿರಬೇಕು ನಮಗೆ ನಮ್ಮ ಪೂರ್ವಜರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಟ್ಟಂತಹ ಔಲಾನಾ ಮೊಹಮ್ಮದ್ ಅಲಿ ಜೌಹರ್ರಂಥವರು ಶಹೀದ್ ಎ ಮಿಲ್ಲ ಟಿಪ್ಪು ಸುಲ್ತಾನ್ ರಂಥವರು ಖಾನ್ ಅಬ್ದುಲ್ ಖಾನ್ ರಂಥವರು ನಮಗೆ ಮಾದರಿಯಾಗಿದ್ದಾರೆ ಆದ ಕಾರಣ ಅವರ ಅನುಯಾಯಿಗಳಾದಂಥ ನಾವು ಈ ಜುಜುಬಿ ಜುಜುಬಿ ಸಂಘ ಪರಿವಾರ ಮಾಡುವಂತಹ ಈ ಒಂದು ಈ ಒಂದು ಬೆದರಿಕೆಗೆ ನಾವು ಬಲಿಯಾಗಬಾರ್ದು ಇವರು ಯಾವ ಕಾನೂನು ಬಂದರೂ ಕೂಡ ಇಲ್ಲಿನ ಜನರ ಕಾನೂನು ಜನರ ಕಾನೂನು ಅದು ಬೀದಿಯಲ್ಲಿ ಅದು ಜನ ಹೋರಾಟವಾಗಿರ್ತದೆ ಜನಶಕ್ತಿಯ ಮುಂದೆ ಯಾವ ಕಾನೂನುಗಳು ಕೂಡ ಇಲ್ಲಿ ನೆಲೆ ನಿಲ್ಲುವುದಿಲ್ಲ ಅಂತ ಹೇಳುವಂತಹ ಒಂದು ಸಂದೇಶವನ್ನು ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಈ ಹೋರಾಟಗಳಲ್ಲಿ ಮುಂದಿನ ದಿವಸವೂ ಕೂಡ ನಾವು ಇದೇ ರೀತಿಯಲ್ಲಿ ಬೀದಿಯಲ್ಲಿ ಮತ್ತೆ ಮತ್ತೆ ಜೊತೆಯಾಗಬೇಕಾದಂಥ ಸಂದರ್ಭ ಬಂದರೆ ಅದು ಯಾವ ಮಧ್ಯರಾತ್ರಿ ಆದರೂ ಕೂಡ ನಾವು ಕರೆದ್ರೆ ನಾವು ಬರಬೇಕು ಅದಲ್ಲ ಯಾರು ಈ ಹೋರಾಟಕ್ಕೆ ನೇತೃತ್ವ ವಹಿಸ್ತಾರೆ ಆ ಹೋರಾಟದಲ್ಲಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಸದಾ ಅವರ ಬೆನ್ನ ಹಿಂದೆ ಇದ್ದೇ ಇರ್ತದೆ ಅಂತ ಹೇಳುವಂತಹ ಒಂದು ಸ್ಪಷ್ಟ ಸಂದೇಶವನ್ನು ಈ ಮೂಲಕ ಕೊಡ್ತಾ ಎಲ್ರಿಗೂ ಶುಭವಾಗಲಿ ಜೈ ಹಿಂದ್ ಜೈ ಎಸ್ ಡಿ ಪಿ ಐ